Hi everyone, welcome to my YouTube channel. ನಾನು ನಿಮ್ಮ ಪ್ರೀತಿಯ ಅದ್ವಿಕಾ. ಮಾರ್ನಿಂಗ್ 7 ಅಷ್ಟ ಪೂಲ್ ಹತ್ರ ಹೋದ್ವಿ. 5 ಮಿನಿಟ್ಸಲ್ಲಿ ವಾರ್ಮಪ್ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಸರ್ ಬಂದರು. ಏನು ಮಾಡಬೇಕು ಅಂತ ಹೇಳಿದ್ರು. ನಾನು ಸ್ವೀಮ್ಮಿಂಗ್ ಮುಗಿಸ್ಕೊಂಡು 8 ಓ ಕ್ಲಾಕಿಗೆ ಮನೆಗೆ ಬಂದೆ. ಸ್ವಲ್ಪ ಟೈಮ್ ಕರ್ಣ ಜೊತೆ ಆಟ ಆಡಿದೆ. 9 ಅಷ್ಟರಲ್ಲಿ ಅಗೇನ್ ಸ್ಕೂಲ್ ಟೈಮ್. ಇವತ್ತು ನಡೆದಿದ್ದ ಕ್ಲಾಸ್ ನನಗೆ ತುಂಬಾ ಇಷ್ಟ ಆಯಿತು. ಕ್ಲಾಸಸ್ ಅಂತೂ ತುಂಬ ಎಂಜಾಯ್ ಮಾಡ್ತೀನಿ. ಅಮ್ಮನೇ 5 ಮಿನಿಟ್ ಲೇಟಾಗಿ ಬಂದರು. ನನಗೆ ಅಮ್ಮ ನೋಡಿದ ತಕ್ಷಣ ಹಗ್ ಮಾಡಿದ್ರು ಅಂದರೆ ತುಂಬ ಇಷ್ಟ. ಸ್ಕೂಲ್ ಮುಗಿಸ್ಕೊಂಡು ಡ್ಯಾನ್ಸ್ ಕ್ಲಾಸಿಗೆ ಹೊಟ್ವಿ. ನಾನು ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಸ್ವಿಮ್ಮಿಂಗಿಗೆ ಬಂದೆ. ಅಷ್ಟರಲ್ಲಿ ವರ್ಕೌಟ್ ಸ್ಟಾರ್ಟ್ ಆಗಿತ್ತು. ನಾನು ಬೇಗ ಬೇಗ ಬಂದು ಜಾಯ್ನ್ ಆದೆ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.